ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರೇ, ಒಬ್ಬ ವ್ಯಕ್ತಿಯನ್ನು ಶಾಶ್ವತವಾಗಿ ನಮ್ಮ ಅನುಕೂಲಕ್ಕೆ ಮಾಡಿಕೊಳ್ಳಲು, ಒಬ್ಬ ವ್ಯಕ್ತಿಯನ್ನು ನಮ್ಮ ಕೈವಶದಲ್ಲಿಟ್ಟುಕೊಳ್ಳಲು ಅತಿ ಶಕ್ತಿಶಾಲಿಯಾದಂತಹ ಕೆಲವೊಂದು ವನಸ್ಪತಿಗಳಿಂದ ಮಾಡಬಹುದಾದಂತಹ ಸರಳ ಮಾದರಿಯಲ್ಲಿರ್ತಕ್ಕಂಥ ಒಂದು ಉಪಾಯವನ್ನು ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡಲಿದ್ದೇನೆ. ನನ್ನ ಅನೇಕ ವೀಕ್ಷಕರು ಅವುಗಳಲ್ಲಿಯೂ ಸಹ ಹೆಚ್ಚಾಗಿ ನನಗೆ ಕರೆ ಮಾಡಿ ಅಥವಾ ವಾಟ್ಸಪ್ನಲ್ಲಿ ಕಾಮೆಂಟ್ಗಳಲ್ಲಿ ಕೇಳಿರ್ತಕ್ಕಂತಹ ಸಾಮಾನ್ಯ ಪ್ರಶ್ನೆ ಎಂದರೆ, ಅದರಲ್ಲಿಯೂ ಹೆಚ್ಚಾಗಿ ದಂಪತಿಗಳು, ಗುರುಗಳೇ, ದಾಂಪತ್ಯ ಜೀವನದಲ್ಲಿ ಇಬ್ಬರ ನಡುವೆ ಕಲಹಗಳು, ಸಣ್ಣ ಪುಟ್ಟ ವಿಚಾರಗಳಿಗೂ ಇಬ್ಬರಲ್ಲಿ ಕಿರಿಕಿರಿ, ಮಾನಸಿಕವಾಗಿ ಬಹಳ ನೊಂದಿದ್ದೇನೆ, ಇಬ್ಬರಲ್ಲಿ ಹೊಂದಾಣಿಕೆ ಬೆಳೆಯಲು ಯಾವುದಾದರೂ ತಂತ್ರವಿಧಾನಗಳನ್ನು ತಿಳಿಸಿಕೊಡಿ ಎಂದು ಕಾಮೆಂಟ್ಗಳಲ್ಲಿ ನೂರಾರು ಸಂಖ್ಯೆಗಳಲ್ಲಿ ಕಾಮೆಂಟ್ಗಳು ಬಂದಿರ್ತದೆ. ಹಾಗೆ ಗುರುಗಳೇ, ಕುಟುಂಬದಲ್ಲಿ ಸದಸ್ಯರು, ಕುಟುಂಬದಲ್ಲಿರ್ತಕ್ಕಂತಹ ಸದಸ್ಯರಲ್ಲಿ ಹೊಂದಾಣಿಕೆ ಇಲ್ಲ, ಮನೆಯಲ್ಲಿರ್ತಕ್ಕಂತಹ ಮಕ್ಕಳು ನಮ್ಮ ಮಾತುಗಳನ್ನು ಕೇಳುತ್ತಿಲ್ಲ ಎಂದು ಅನೇಕ ಪೋಷಕರು ಸಹ ಕೇಳಿರ್ತಾರೆ. ಹಾಗೆ ನೀವು ಯಾವುದೇ ಒಂದು ಸ್ಥಳದಲ್ಲಿ ಕೆಲಸ ಮಾಡುತ್ತಿರುವಾಗ ನೀವು ಮಾಡುವಂತಹ ಕಚೇರಿಯಲ್ಲಿ ನಿಮ್ಮ ಮೇಲಾಧಿಕಾರಿಯಾಗಿರಬಹುದು ಅಥವಾ ನಿಮ್ಮೊಂದಿಗೆ ಕೆಲಸ ಮಾಡ್ತಕ್ಕಂತಹ ನಿಮ್ಮ ಸಹೋದ್ಯೋಗಿಗಳು ಪ್ರತಿಯೊಬ್ಬರೂ ನಿಮಗೆ ಅನುಕೂಲಕರವಾಗಿ ನಡೆದುಕೊಂಡು, ಅದೇ ರೀತಿ ಅನೇಕರು, ಅದರಲ್ಲಿಯೂ ಪ್ರೇಮಿಗಳು, ಗುರುಗಳೇ, ನಾನು ಪ್ರೀತಿಸಿದಂತಹ ನನ್ನ ಪ್ರೇಮಿ ಈಗ ನನ್ನನ್ನು ತಿರಸ್ಕರಿಸುತ್ತಿದ್ದಾರೆ, ನನ್ನ ಜೀವನದಲ್ಲಿ ಆ ವ್ಯಕ್ತಿಯನ್ನು ನಾನು ಮರಳಿ ಪಡೆಯಬೇಕಾದರೆ ತಂತ್ರವಿಧಾನಗಳಲ್ಲಿರ್ತಕ್ಕಂತಹ ಯಾವುದಾದರೂ ಸುಲಭ ಮಾರ್ಗವನ್ನು ತಿಳಿಸಿಕೊಡಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ಮತ್ತು ವಾಟ್ಸಪ್ಪಲ್ಲಿ ನನಗೆ ಕೇಳಿರೋದ್ರಿಂದ ಇಂದಿನ ಈ ಸಂಚಿಕೆಯಲ್ಲಿ ಕೇವಲ ಒಂದೇ ಒಂದು ವಸ್ತುವಿಂದ ನಾವು ಬಯಸಿದಂತಹ ವ್ಯಕ್ತಿಗಳು ಶಾಶ್ವತವಾಗಿ ಅವರು ನಮ್ಮೊಂದಿಗಿದ್ದು ಪ್ರತಿಯೊಂದು ವಿಚಾರದಲ್ಲಿಯೂ ಸಹ ಅವರು ನಮ್ಮೊಂದಿಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು ಇಂದಿನ ಈ ತಂತ್ರ ಅದ್ಭುತವಾದಂತಹ ಫಲವನ್ನು ಕೊಡ್ತದೆ. ಯಾವುದೇ ಖರ್ಚಿಲ್ಲದೆ ತಾವು ಸ್ವತಃ ತಮ್ಮ ಕೈಯಿಂದಲೇ ಈ ಒಂದು ಪ್ರಯತ್ನವನ್ನು ಮಾಡಬಹುದು.
ತಾವು ಸ್ವತಃ ತಮ್ಮ ಕೈಯಿಂದಲೇ ಪ್ರಯತ್ನಿಸಬಹುದಾದಂತಹ ಈ ಸರಳ ಮಾಹಿತಿಯನ್ನು ದಯಮಾಡಿ ತಾವು ನಿಮ್ಮ ಸ್ನೇಹಿತರೊಂದಿಗೆ, ಹತ್ತಾರು ಜನರೊಂದಿಗೆ ಈ ಒಂದು ಮಾಹಿತಿ ಅಥವಾ ಈ ವಿಡಿಯೋವನ್ನು ಹಂಚಿಕೊಳ್ಳೋದ್ರಿಂದ ಈ ರೀತಿ ಸಂಕಷ್ಟದಲ್ಲಿರ್ತಕ್ಕಂತಹ ಹತ್ತಾರು ಮಂದಿಗೆ ಇದರಿಂದ ಉಪಯೋಗವಾಗಬಹುದು. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ತಡ ಮಾಡದೆ ಇಂದಿನ ಈ ತಂತ್ರವನ್ನು ತಿಳಿದುಕೊಳ್ಳೋಣ. ಇದು ಈಶ್ವರಿ ಬೇರು. ಗುರುಗಳೇ, ಈ ವಸ್ತುಗಳು ನಮಗೆ ಎಲ್ಲಿ ಸಿಗುತ್ತದೆ? ಇದು ಹಲವಾರು ನನ್ನ ವೀಕ್ಷಕರು ಕೇಳ್ತಕ್ಕಂತಹ ಪ್ರಶ್ನೆ. ಸಾಮಾನ್ಯವಾಗಿ ಈ ರೀತಿಯ ವಸ್ತುಗಳು ನಿಮಗೆ ಗ್ರಂಥಿಗೆ ಅಂಗಡಿಗಳು ಅಥವಾ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಅಂಗಡಿಗಳಲ್ಲಿ ಸುಲಭವಾಗಿ ದೊರೆಯುತ್ತೆ ಈಶ್ವರಿ ಬೇರು. ನೀವು ಈ ರೀತಿಯ ಒಂದು ಬೇರನ್ನು ತೆಗೆದುಕೊಂಡ್ಬಂದರೆ ಸಾಕು. ಈ ರೀತಿ ಒಂದು ಈಶ್ವರಿ ಬೇರನ್ನು ತೆಗೆದುಕೊಳ್ಬೇಕು. ಹಳದಿ ಬಣ್ಣದ ದಾರ. ಈ ಎರಡೇ ವಸ್ತುಗಳಿಂದ ನಾವು ಬಯಸಿದಂತಹ ವ್ಯಕ್ತಿಗಳನ್ನು, ಅವರು ನಮ್ಮ ಮಾತುಗಳನ್ನು ಕೇಳುವಂತಹ ರೀತಿಯಲ್ಲಿ ಅವರಲ್ಲಿ ನಾವು ಬದಲಾವಣೆಯನ್ನು ಕಾಣಬಹುದು. ತಂತ್ರವಿಧಾನಗಳಲ್ಲಿ ಯಾರಿಗಾದರೆ ನಂಬಿಕೆ ಇಲ್ಲದಿದ್ದಲ್ಲಿ ತಾವು ಈ ಕೂಡಲೇ ಈ ವಿಡಿಯೋ ನೋಡುವುದನ್ನು ಇಲ್ಲಿಗೆ ನಿಲ್ಲಿಸಿಬಿಡಿ. ತಾಂತ್ರಿಕ ವಿಧಾನಗಳು, ಯಂತ್ರ ಮಂತ್ರ ತಂತ್ರಗಳಲ್ಲಿ ಭರವಸೆ ಇಟ್ಟು ನಾವು ಮಾಡುವಂತಹ ಈ ವಿಧಾನದಲ್ಲಿ ನಾನು ಫಲವನ್ನು ಪಡೆಯುತ್ತೇನೆ ಎಂಬ ನಂಬಿಕೆಯುಳ್ಳವರು ಮಾತ್ರ ಈ ಒಂದು ತಂತ್ರ ವಿಧಾನವನ್ನು ಪ್ರಯತ್ನಿಸಬಹುದು. ಈಶ್ವರಿ ಬೇರು ಹಾಗೆ ಹಳದಿ ದಾರ, ಹಳದಿ ಬಣ್ಣದ ಕೂಡಿರ್ತಕ್ಕಂತಹ ಒಂದು ದಾರವನ್ನು ತೆಗೆದುಕೊಳ್ಬೇಕು. ಮೊದಲಿಗೆ ನಾವು ತೆಗೆದುಕೊಂಡಂತಹ ಈ ಹಳದಿ ಬಣ್ಣದ ದಾರಕ್ಕೆ ನಾವು ಈ ರೀತಿ 7 ಬಾರಿ ಗಂಟುಗಳನ್ನಾಗಿ ಮಾಡಿಕೊಳ್ಬೇಕು. ಹಳದಿ ಬಣ್ಣದ ದಾರಕ್ಕೆ ನಾವು ಅದರ ಮಧ್ಯಭಾಗದಲ್ಲಿ ಈ ರೀತಿ 7 ಬಾರಿ ಗಂಟುಗಳನ್ನು ಮಾಡಿಕೊಳ್ಬೇಕು. 1, 2, ಸ್ವಲ್ಪ ಸ್ವಲ್ಪ ಮಧ್ಯಭಾಗದಲ್ಲಿ ಈ ರೀತಿ ಸ್ಥಳವನ್ನು ಬಿಟ್ಟು ನಾವು 7 ಗಂಟೆಗಳನ್ನಾಗಿ ಮಾಡಿಕೊಳ್ಬೇಕಾಗುತ್ತದೆ. ನನ್ನ ಅನೇಕ ವೀಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕರೆ ಮಾಡ್ತಕ್ಕಂತಹ ವಿಚಾರವೇ ಇದು. ಹೊಂದಾಣಿಕೆ ಇಲ್ಲ, ಇಬ್ಬರ ನಡುವೆ ಕಲಹಗಳು, ಅದರಲ್ಲಿಯೂ ಹೆಚ್ಚಾಗಿ ಹೇಳಿದ್ನಲ್ಲ ದಂಪತಿಗಳು. ನಮ್ಮ ಜೀವನದಲ್ಲಿ ಯಾರೋ ಒಬ್ಬರ ಮೂರನೇ ವ್ಯಕ್ತಿಯ ಪ್ರವೇಶ, ಪತಿ ಅಥವಾ ಪತ್ನಿ ಬೇರೊಬ್ಬರ ಸಂಘದಲ್ಲಿರ್ತಕ್ಕಂಥದ್ದು, ಸಾಂಸಾರಿಕ ಜೀವನವೇ ಜಿಗುಪ್ಸೆಯಾಗಿಬಿಟ್ಟಿದೆ. ಈ ರೀತಿ ಕರೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತೆ. ಬಹಳ ಸರಳವಾದಂತಹ ಉಪಾಯ. ನೀವು ಇದ್ದಲ್ಲಿಯೇ ಈ ಒಂದು ತಂತ್ರವಿಧಾನವನ್ನು ಮಾಡಿಕೊಳ್ಳಬಹುದು. ಬಹಳ ಸುಲಭವಾಗಿರ್ತಕ್ಕಂಥದ್ದು. ಈ ರೀತಿ ನಾವು 7 ಗಂಟುಗಳನ್ನಾಗಿ ಮಾಡಿಕೊಳ್ಬೇಕು.
ನಂತರ ನಾವು ತೆಗೆದುಕೊಂಡಿರ್ತಕ್ಕಂತಹ ಈಶ್ವರಿ ಬೇರನ್ನು ಇದರ ಮಧ್ಯಭಾಗಕ್ಕೆ ಈ ರೀತಿ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ. ಯಾರು ಬೇಕಾದರೂ ಈ ತಂತ್ರವನ್ನು ಪ್ರಯೋಗ ಮಾಡಬಹುದು. ಸ್ತ್ರೀಯರೂ ಮಾಡಬಹುದು, ಪುರುಷರೂ ಸಹ ಇದನ್ನು ಪ್ರಯತ್ನ ಮಾಡಬಹುದು. ನಾನು ಸಾಕಷ್ಟು ಮಂದಿಗೆ ಈ ಒಂದು ತಂತ್ರವಿಧಾನವನ್ನು ತಿಳಿಸಿಕೊಟ್ಟಿದ್ದೇನೆ. ನೂರಾರು ಜನ ಇದರಿಂದ ಲಾಭವನ್ನು ಪಡೆದಿದ್ದಾರೆ. ತಾವು ಸಹ ಒಮ್ಮೆ ಪ್ರಯತ್ನ ಮಾಡಿ. ಈ ರೀತಿ ಗಂಟನ್ನಾಗಿ ಮಾಡಿಕೊಳ್ಬೇಕು. ಇವುಗಳೆಲ್ಲ ಅಗತ್ಯ ಇಲ್ಲ, ಒಂದು ಬೇರಾದರೆ ಸಾಕು. ಈಶ್ವರಿ ಬೇರನ್ನು ತೆಗೆದುಕೊಂಡು ಹಳದಿ ಬಣ್ಣದಿಂದ ಗಂಟನ್ನಾಗಿ ಮಾಡಿಕೊಳ್ಬೇಕು. ಇದಾದ ನಂತರ ಈ ಬೇರನ್ನು ನಾವು ಕೈಯಲ್ಲಿ ಹಿಡಿದು ಇದಕ್ಕೆ ಸಂಬಂಧಿಸಿದಂತಹ ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. ಆ ಮಂತ್ರ ಯಾವುದು ಅನ್ನೋದು ನಾನೀಗ ನಿಮಗೆ ಬಿಳಿ ಹಾಳೆ ಮೇಲೆ ಬರೆದು ತೋರಿಸ್ತೇನೆ. ಮಂತ್ರ ಜಪವನ್ನು ಮಾಡುವಾಗ ತಾವು ಏಕಾಂತ ಸ್ಥಳದಲ್ಲಿರಬೇಕು. ಮಂತ್ರವನ್ನು ತಾವು 108 ಬಾರಿ ಜಪಿಸಬೇಕಾಗಿರ್ತದೆ. ಈ ಒಂದು ಮಂತ್ರವನ್ನು ತಾವು 108 ಬಾರಿ ಜಪ ಮಾಡಬೇಕಾಗ್ತದೆ. ತುಂಬ ಸರಳವಾಗಿರ್ತಕ್ಕಂಥದ್ದು. ಓಂ ಕ್ಲೀಂ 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 ಅಮುಖಂ ವಶ್ಯಂ ಫಟ್ ಸ್ವಾಹ. ಈ ರೀತಿ ಮಂತ್ರವನ್ನು ತಾವು 108 ಬಾರಿ ಜಪ ಮಾಡಬೇಕಾಗಿರ್ತದೆ. ಹೇಗೆ ನಾವು ಈ ಒಂದು ಈಶ್ವರಿ ಬೇರನ್ನ ತಮ್ಮ ಬಲಗೈಯಲ್ಲಿ ಹಿಡಿದು ಓಂ ಕ್ಲೀಂ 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 ಅಮುಖಂ ವಶ್ಯಂ ಫಟ್ ಸ್ವಾಹ ಇದನ್ನು ಬಲಗೈಯಲ್ಲಿ ಹಿಡಿದು ಈ ರೀತಿ ಮಂತ್ರವನ್ನು ತಾವು 108 ಬಾರಿ ಜಪ ಮಾಡಬೇಕು. ಆದರೆ ಈ ಮಂತ್ರವನ್ನು ಜಪ ಮಾಡಬೇಕಾದ್ರೆ ಈ ಮಂತ್ರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಈ ಅಮುಖಂ ಎಂಬ ಪದವನ್ನು ತಾವು ಓದಬಾರದು. ಈ ಸ್ಥಳದಲ್ಲಿ ನಿಮ್ಮ ಪತಿ, ನಿಮ್ಮ ಪತ್ನಿ, ನಿಮ್ಮ ಸ್ನೇಹಿತ ಅಥವಾ ನೀವು ಪ್ರೀತಿಸಿದಂತಹ ಪ್ರೇಮಿ, ಆ ವ್ಯಕ್ತಿಯ ಹೆಸರನ್ನು ಈ ಸ್ಥಳದಲ್ಲಿ ಸೇರಿಸಿ ತಾವು ಈ ಒಂದು ಮಂತ್ರವನ್ನು ತಾವು 108 ಬಾರಿ ಜಪ ಮಾಡಬೇಕು. ಈಶ್ವರಿ ಬೇರನ್ನ ಬಲಗೈಯಲ್ಲಿ ಹಿಡಿದು ಮಂತ್ರವನ್ನು ತಾವು 108 ಬಾರಿ ಜಪ ಮಾಡಬೇಕು. ಯಾವ ಸಮಯದಲ್ಲಿ ಈ ಒಂದು ಉಪಾಯವನ್ನು ಮಾಡಬಹುದು ನೋಡಿ. ಮಂಗಳವಾರ, ಶುಕ್ರವಾರ ಸಂಜೆ 6:30 ನಂತರ, 6:30 ನಂತರ. ಆಲ್ಮೋಸ್ಟ್ ಏಕೆ ನಾವು ಯಾವಾಗೂ ಸಂಜೆ 6:30 ಹೇಳ್ತೀವಿ ಅಂತಂದರೆ ಸೂರ್ಯಾಸ್ತವಾಗಿರಬೇಕು. ತಂತ್ರವಿಧಾನಗಳನ್ನು ಮಾಡಬೇಕಾದ್ರೆ ಸೂರ್ಯಾಸ್ತವಾದ ನಂತರ 6:30 ನಂತರ ಮಧ್ಯರಾತ್ರಿ 12 ಗಂಟೆಯ ಒಳಗಾಗಿ ತಾವು ಈ ರೀತಿ ಒಂದು ಉಪಾಯವನ್ನು ಮಾಡಬಹುದು. ಇದನ್ನು ಮಾಡಿದ ನಂತರ ನೋಡಿ, ಇದೇ ದಾರದ ಸಹಾಯದಿಂದ ಇದನ್ನು ತಾವು ತಮ್ಮ ಬಲಗೈ ತೋಳಲ್ಲಿ ಧರಿಸಬೇಕಾಗ್ತದೆ.
ಬಲಗೈಯಲ್ಲಿ ಧರಿಸ್ತೇನೆ ಅಂತಂದರೆ ಈ ರೀತಿ ತಾವು ಕೈಯಲ್ಲಿ ಧರಿಸಬಹುದು, ಅಥವಾ ಶೋಲ್ಡರ್ ಬಲಗೈ ತೋಳಲಾದರೂ ತಾವು ಇದನ್ನು ಧಾರಣೆ ಮಾಡಬಹುದು. ಈ ತಂತ್ರ ಮಾಡಿದಂತಹ ರಾತ್ರಿ ಎಲ್ಲವೂ ಇದು ನಮ್ಮ ಶರೀರದಲ್ಲಿ ಇರಬೇಕು. ನಂತರದ ದಿನ ಬೆಳಿಗ್ಗೆ ಎದ್ದು ಕೂಡಲೇ ಅಥವಾ ನಿಮ್ಮ ಸ್ನಾನ ಪೂಜೆ ಪ್ರತಿಯೊಂದು ಮುಗಿದ ನಂತರ ಇದನ್ನು ನಿಮ್ಮ ಕೈಯಿಂದ ಹೊರಗಡೆ ತೆಗೆದು ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಯಾವುದಾದ್ರೂ ದೇವತಾ ಮರಗಳಿಗೆ ಕಟ್ಟಬಾರ್ದು. ಇಲ್ಲೂ ಸಮಸ್ಯೆ ಮತ್ತೆ ಅನುಮಾನ. ಅನೇಕ ವೀಕ್ಷಕರು ಕೇಳ್ತಾರೆ, ದೇವತಾ ಮರಗಳಂದರೆ ಯಾವುದು ಗುರುಗಳೇ ಅಂತ. ದೇವಾಲಯಗಳಿರ್ತದೆ, ಅದರಲ್ಲಿ ಕೆಲವೊಂದು ಮರಗಳಿರ್ತದೆ. ಬೇವಿನ ಮರ ಇರಬಹುದು, ರಾಗಿ ಮರ, ಸುಲಭವಾಗಿ ಸಿಗ್ತಕ್ಕಂಥದ್ದು ಬಿಳಿ ಎಕ್ಕದ ಗಿಡ, ಇದು ಪ್ರತಿಯೊಂದು ಕಡೆಯೂ ಇರ್ತದೆ. ಈ ರೀತಿಯ ಒಂದು ಗಿಡ ಅಥವಾ ಮರಕ್ಕೆ ನಾವು ಇದನ್ನು ಕಟ್ಬಿಟ್ಟು ಬರ್ಬೋದು. ಬಹಳ ಸುಲಭವಾದದ್ದು. ದಂಪತಿಗಳು ಜೊತೆಯಲ್ಲೇ ವಾಸವಿದ್ದು, ಒಂದೇ ಮನೆಯಲ್ಲೇ ವಾಸವಿದ್ದು, ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇಲ್ಲದಂತಹ ಸಮಯದಲ್ಲಿ ಈ ರೀತಿ ಪ್ರಯತ್ನವನ್ನು ಮಾಡಬಹುದು. ಒಂದು ವೇಳೆ ನಾವು ಬೇರೆ ಆಗಿದ್ದೇವೆ, ನಾವು ಬೇರೆ ಬೇರೆ ವಾಸ ಮಾಡ್ತಿದ್ದೇವೆ, ತಾವೂ ಸಹ ಈ ಒಂದು ಉಪಾಯವನ್ನು ಮಾಡಬಹುದು. ಪ್ರೇಮಿಗಳು ಮಾಡಬಹುದು. ನಿಮ್ಮ ಪ್ರೀತಿಸಿದಂತಹ ಪ್ರೇಮಿ ನಿಮ್ಮಿಂದ ದೂರವಾಗಿದ್ದರೆ ನೀವು ಅವರನ್ನೇ ಅಥವಾ ಅದೇ ವ್ಯಕ್ತಿಯನ್ನು ವಿವಾಹ ಆಗ್ತೇನೆ ಎಂಬ ಉದ್ದೇಶ, ನಿಮ್ಮ ಉದ್ದೇಶ ಸರಿ ಇದ್ದರೆ ಖಂಡಿತವಾಗಿಯೂ ನೀವು ಇವುಗಳಿಂದ ಬೇಗನೆ ಫಲವನ್ನು ಪಡಿಬಹುದು. ಹಾಗೆ ಮನೆಯಲ್ಲಿ ಮಕ್ಕಳ ಮಾತು ಕೇಳ್ತಿಲ್ಲ ಅಂದಾಗ ತಂದೆ ತಾಯಂದ್ರೆ ಯಾರಾದರೂ ಸಹ ಮಕ್ಕಳ ಪರವಾಗಿ, ಮಕ್ಕಳು ಮನೆಯಲ್ಲಿ ಹಿರಿಯರ ಮಾತು ಕೇಳೋದಕ್ಕೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನಾನು ಈ ರೀತಿಯ ತಂತ್ರವಿಧಾನಗಳನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ನನ್ನ ಚಾನೆಲ್ನಲ್ಲಿ ಮಾಡಿದ್ದೇನೆ. ಪ್ರತಿಯೊಂದು ತಂತ್ರಗಳನ್ನು ಪ್ರತಿಯೊಬ್ಬರೂ ಮಾಡಲಿಕ್ಕೆ ಅವಕಾಶ ಇರಲ್ಲ, ಆ ಸಮಯ ಹೊಂದಾಣಿಕೆ ಇರಲ್ಲ, ಅಥವಾ ಆ ತಂತ್ರಕ್ಕೆ ಸಂಬಂಧಿಸಿದಂತಹ ವಸ್ತುಗಳು ಅಗತ್ಯ ಅವರಿಗೆ ಸಿಗದೇ ಇರಬಹುದು. ಹಾಗಾಗಿ ನನ್ನ ಚಾನಲ್ನಲ್ಲಿರ್ತಕ್ಕಂತಹ ಯಾವುದೇ ತಂತ್ರಗಳನ್ನು ತಾವು ಆಯ್ಕೆ ಮಾಡಿಕೊಳ್ಳಬಹುದು. ಆ ಆಯ್ಕೆಗಳು ಯಾವ ರೀತಿ ಇರಬೇಕು ಅಂತಂದರೆ, ಆ ಒಂದು ವಿಧಾನವನ್ನು ನಿಮಗೆ ಮಾಡಲಿಕ್ಕೆ ಅವಕಾಶ ಇರಬೇಕು, ಅಂತಹ ವಿಡಿಯೋಗಳನ್ನು ಆಯ್ಕೆ ಮಾಡಿಕೊಳ್ಳ್ರಿ. ನಿಮ್ಮ ಕೈಯಲ್ಲಿ ಯಾವುದು ಮಾಡಲಿಕ್ಕೆ ಅನುಕೂಲ ಇದೆ, ಯಾವುದು ಮಾಡಲಿಕ್ಕೆ ನಿಮಗೆ ಈಸಿ ಮೆಥಡಲ್ಲಿದೆ, ಅವುಗಳನ್ನು ಆಯ್ಕೆ ಮಾಡಿಕೊಂಡು ಅವುಗಳನ್ನು ಪ್ರಯತ್ನ ಮಾಡಿ. ಈ ರೀತಿಯ ತಂತ್ರಗಳನ್ನು ತಾವು ಯಾವುದೇ ರೀತಿಯ ಕೆಟ್ಟ ಉದ್ದೇಶಗಳಿಗಾಗಿ ಬಳಸ್ಕೊಳ್ಬಾರ್ದು, ಇದು ನೆನಪಿರಲಿ. ನಿಮ್ಮ ಉದ್ದೇಶ ಸರಿ ಇದ್ದರೆ ಖಂಡಿತ ನೀವು ಬೇಗನೆ ಇವುಗಳಿಂದ ಒಳ್ಳೆಯ ಫಲವನ್ನು ಪಡೆಯಬಹುದು. ಇನ್ನೂ ಹೆಚ್ಚಿನ ತಂತ್ರವಿಧಾನಗಳನ್ನು ತಿಳಿದುಕೊಳ್ಳಲು ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.